Hi friends, welcome to Brihatdev channel.
ನಮ್ಮಲ್ಲಿ ಇವತ್ತು ಒಂದು ಅರ್ಧ ಕೆ ಜಿಯಷ್ಟು ಬೊಂಡಾಸು ಮೀನು ಉಂಟು. ಒಳ್ಳೆ ರೀತಿಯಲ್ಲಿ ಕ್ಲೀನ್ ಮಾಡಿ ತಂದಿದ್ದೇನೆ. ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇರುವ ಕಾರಣ ಈ ಥರದ ಒಂದು ಸ್ಟ್ರೈನರಲ್ಲಿ ಹಾಕಿ ಇಟ್ಟರೆ ಅದರ ನೀರಿನ ಅಂಶ ಎಲ್ಲ ಇಳಿದು ಹೋಗ್ತದೆ. ಯಾಕೆ ಅಂತ ಹೇಳಿದರೆ ಇದರಲ್ಲಿ ನೀರಿನ ಅಂಶ ಹೆಚ್ಚು ಇರುವ ಕಾರಣ ಈ ರೀತಿಯ ಒಂದು ಪಾತ್ರೆಯಲ್ಲಿ ಅಥವಾ ಸ್ಟ್ರೈನರಲ್ಲಿ ಹಾಕಿ ಇಟ್ಟರೆ ಒಳ್ಳೆಯದಾಗಿರ್ತದೆ. ಬನ್ನಿ ಫ್ರೆಂಡ್ಸ್, ನಾವು bondas sukka ಮಾಡಲಿಕ್ಕಿರುವಂತಹ ಮಸಾಲೆಯನ್ನು ತಯಾರು ಮಾಡುವುದು ಹೇಗಂತ ನೋಡೋಣ. ಮೊದಲಿಗೆ ಗ್ಯಾಸಲ್ಲಿರುವ ಪ್ಯಾನ್ ಬಿಸಿಯಾದಾಗ ಎರಡು ಟೇಬಲ್ ಸ್ಪೂನ್ನಷ್ಟು ತುಪ್ಪವನ್ನು ಹಾಕಬೇಕು. ನಿಮಗೆ ಇಲ್ಲಿ ತುಪ್ಪ ಅಥವಾ ತೆಂಗಿನ ಎಣ್ಣೆಯನ್ನು ಕೂಡ ಉಪಯೋಗಿಸ್ಬೋದು. ನಾನಿಲ್ಲಿ ತುಪ್ಪವನ್ನು ಯೂಸ್ ಮಾಡ್ತಾ ಇದ್ದೇನೆ. ತುಪ್ಪ ಬಿಸಿಯಾದಾಗ ಎಂಟರಿಂದ ಹತ್ತು ಬ್ಯಾಡಗಿ ಮೆಣಸು ಹಾಕಿ ಒಳ್ಳೆಯ ರೀತಿಯಲ್ಲಿ ಫ್ರೈ ಮಾಡಿ. ನಿಮಗೆ ಮೆಣಸಿನ ಕ್ವಾಂಟಿಟಿಯನ್ನು ಹೆಚ್ಚು ಕಡಿಮೆ ಮಾಡ್ಬೋದು ನಿಮ್ಮ ಖಾರಕ್ಕನುಸಾರವಾಗಿ. ಮೆಣಸು ಒಳ್ಳೆ ರೀತಿಯಲ್ಲಿ ಫ್ರೈ ಆದಾಗ ಇದನ್ನು ಒಂದು ಪ್ಲೇಟಿಗೆ ಎತ್ತಿಡಿ. ನೆಕ್ಸ್ಟ್ ಅದೇ ಪ್ಲ್ಯಾನಿ ಪ್ಯಾನಿಗೆ ಎರಡು ಟೇಬಲ್ ಸ್ಪೂನ್ನಷ್ಟು ಕೊತ್ತಂಬರಿ ಬೀಜವನ್ನು ಹಾಕಿ ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡಿ. ಕೊತ್ತಂಬರಿ ಬೀಜ ಫ್ರೈ ಆದಾಗ ಅದರ ಜೊತೆಗೆ ಜೀರಿಗೆಯನ್ನು ಕೂಡ ಹಾಕಿ ಫ್ರೈ ಮಾಡಿ. ಜೀರಿಗೆ ಬಿಸಿಯಾದಾಗ ಎಂಟರಿಂದ ಹತ್ತು ಕಾಳು ಮೆಣಸನ್ನು ಹಾಕಿ ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡಿ. ಇದು ಮೂರು ಒಳ್ಳೆ ರೀತಿಯಲ್ಲಿ ಫ್ರೈ ಆದ ನಂತರ ಇದನ್ನು ಒಂದು ಪ್ಲೇಟಿಗೆ ಎತ್ತಿಡಿ. ನೆಕ್ಸ್ಟ್ ಅದೇ ಪ್ಯಾನಿಗೆ ಅರ್ಧ ಗೆರಟೆಯಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕಿ ಒಳ್ಳೆಯ ರೀತಿಯಲ್ಲಿ ಫ್ರೈ ಮಾಡಿ. ಇದು ಒಳ್ಳೆ ರೀತಿಯಲ್ಲಿ ಫ್ರೈ ಆದಾಗ ಇದನ್ನು ಬೇರೆ ಪ್ಲೇಟಿಗೆ ಹಾಕಿ ಎತ್ತಿಡಿ. ನಾವು ಫ್ರೈ ಮಾಡಿ ಇಟ್ಟಿರುವಂತಹ ಮೆಣಸು, ಕೊತ್ತಂಬರಿ ಬೀಜ, ಜೀರಿಗೆ, ಕಾಳು ಮೆಣಸು ಇದರ ಜೊತೆಗೆ ಒಂದು ಲಿಂಬೆ ಗಾತ್ರದ ಹುಣಸೆ ಹಣ್ಣನ್ನು ಹಾಕಿ ಒಳ್ಳೆ ರೀತಿಯಲ್ಲಿ ಪೌಡರ್ ರೀತಿಯಲ್ಲಿ ಮಾಡಿಡಬೇಕು. ನೆಕ್ಸ್ಟ್ ಮೀನನ್ನು ಬೇಯಿಸಲಿಕ್ಕೋಸ್ಕರ ಮಣ್ಣಿನ ಪಾತ್ರೆಯನ್ನು ಗ್ಯಾಸಲ್ಲಿ ಇಟ್ಟು ಅದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಘೀ ಅಥವಾ ತುಪ್ಪವನ್ನು ಉಪಯೋಗಿಸ್ತೇನೆ. ಇಲ್ಲಿ ಕೂಡ ಹಾಗೆ ನಿಮಗೆ ತೆಂಗಿನ ಎಣ್ಣೆಯನ್ನು ಕೂಡ ಉಪಯೋಗಿಸ್ಬೋದು. ತುಪ್ಪ ಬಿಸಿಯಾದಾಗ ಅದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ನೀರುಳ್ಳಿ ಒಂದು ನೀರುಳ್ಳಿಯನ್ನು ಹಾಕಿ ಒಳ್ಳೆಯ ರೀತಿಯಲ್ಲಿ ಫ್ರೈ ಮಾಡಿ.
ನೀರುಳ್ಳಿ ಫ್ರೈ ಆದಾಗ ಉದ್ದಕ್ಕೆ ಹೆಚ್ಚಿರುವಂತಹ ಎರಡು ಕಾಯಿ ಮೆಣಸು, ಚಿಕ್ಕಕ್ಕೆ ಹೆಚ್ಚಿರುವಂತಹ ಒಂದು ಇಂಚು ಗಾತ್ರದ ಶುಂಠಿ, ಅದೇ ರೀತಿ ಚಿಕ್ಕಕ್ಕೆ ಹೆಚ್ಚಿರುವಂತಹ ನಾಲ್ಕರಿಂದ ಐದು ಬೆಳ್ಳುಳ್ಳಿಯನ್ನು ಸೇರಿಸಿ ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡಿ. ಇಲ್ಲಿ ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಉಪಯೋಗಿಸ್ಬೋದು. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಉಪಯೋಗಿಸುವುದಿಲ್ಲ. ಇದರ ಹಸಿ ವಾಸನೆ ಹೋಗುವವರೆಗೆ ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡಿ. ಇದು ಒಳ್ಳೆ ರೀತಿಯಲ್ಲಿ ಫ್ರೈ ಆದಾಗ ಎರಡು ದಂಟಿನಷ್ಟು ಕರಿಬೇವಿನ ಎಲೆಯನ್ನು ಹಾಕಿ ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡಿ. ಇದು ಒಳ್ಳೆ ರೀತಿಯಲ್ಲಿ ಫ್ರೈ ಆದ ಫ್ರೈ ಆದ ನಂತರ ನೋಡಿ, ಇದು ಒಳ್ಳೆ ರೀತಿಯಲ್ಲಿ ಫ್ರೈ ಆಗಿದೆ. ಇದಕ್ಕೆ ನಾವು ನಾವು ಆಲ್ರೆಡಿ ಕ್ಲೀನ್ ಮಾಡಿಟ್ಟಿರುವಂತಹ ಬೊಂಡಾಸ್ ಮೀನನ್ನು ಹಾಕುವ. ನಾನಿಲ್ಲಿ ಸ್ಕ್ವೇರ್ ಶೇಪಲ್ಲಿ ಇದನ್ನು ಕಟ್ ಮಾಡಿರುವಂಥದ್ದು. ನಿಮಗೆ ಬೇಕಾದರೆ ರೌಂಡ್ ರೌಂಡ್ ಶೇಪಲ್ಲಿ ಕೂಡ ಕಟ್ ಮಾಡ್ಬೋದು. ಇದನ್ನು ನಿಜವಾಗಿ ಕ್ಲೀನ್ ಮಾಡಲಿಕ್ಕೆ ತುಂಬ ಈಸಿ. ಇದರಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬೊಂಡಾಸ್ ಮೀನು ಉಂಟು. ನೋಡಿ ಫ್ರೆಂಡ್ಸ್, ಮೀನು ಹಾಕಿದ ನಂತರ ಇದನ್ನು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿ ನೀರುಳ್ಳಿ ಎಲ್ಲ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗಬೇಕು. ಈ ರೀತಿ ಒಳ್ಳೆ ಮಿಕ್ಸ್ ಆದ ನಂತರ ಇದಕ್ಕೆ ಒಂದು ಒಂದು ಟೇಬಲ್ ಸ್ಪೂನ್ನಷ್ಟು ಅರಶಿನದ ಹುಡಿಯನ್ನು ಹಾಕಿ ಅರಶಿನದ ಹುಡಿಯನ್ನು ಹಾಕಿ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಹೋಮ್ ಮೇಡ್ ಅರಶಿನ ಹುಡಿಯನ್ನು ಉಪಯೋಗಿಸ್ತಾ ಇದ್ದೇನೆ. ಅರಶಿನ ಹುಡಿ ಹಾಕಿದ ನಂತರ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿ. ಇದು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆದಾಗ ಎರಡು ಟೇಬಲ್ ಸ್ಪೂನ್ನಷ್ಟು ಉಪ್ಪನ್ನು ಹಾಕಿ. ಇಲ್ಲಿ ನಿಮಗೆ ಉಪ್ಪು ಈಗ ಹಾಕ್ಬೋದು, ಹೆಚ್ಚು ಹೆಚ್ಚು ಬೇಕಾದರೂ ಹಾಕ್ಬೋದು, ಕಡಿಮೆ ಬೇಕಾದರೂ ಹಾಕ್ಬೋದು. ಯಾಕಂತೇಳಿದರೆ ಕಡಿಮೆ ಆದರೆ ನೆಕ್ಸ್ಟ್ ನಿಮಗೆ ಉಪ್ಪನ್ನು ಸೇರಿಸ್ಬೋದು. ಹಾಕಿ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಬೇಯಿಸಿ. ನೋಡಿ, ಇಲ್ಲಿ ಒಳ್ಳೆ ರೀತಿಯಲ್ಲಿ ಬೇಯ್ತಾ ಉಂಟು. ಇದಕ್ಕೆ ನೀರು ಸೇರಿಸಬೇಕಂತೇಳಿ ಇಲ್ಲ, ಬೇಯುವಾಗ ಇದರಿಂದ ನೀರು ಬಿಡ್ತದೆ ಇದು ನೆಕ್ಸ್ಟ್ ಬೇಯುವಾಗ. ಇದು ನೋಡಿ ಎಷ್ಟು ನೀರು ಬಿಟ್ಟಿದೆ ಅಂತೇಳಿ. ಅದಕ್ಕೆ ನಾನು ಹೇಳಿದ್ದು ಇದನ್ನು ಕಟ್ ಮಾಡಿದ ನಂತರ ಒಂದು ಸ್ಟ್ರೈನರಲ್ಲಿ ಹಾಕಿಡಬೇಕು ಅಂತೇಳಿ. ಇದು ನೋಡಿ ಒಳ್ಳೆ ರೀತಿಯಲ್ಲಿ ನೀರು ಬಿಡ್ತಾ ಉಂಟು. ಇದು ನಾವು ಮುಚ್ಚಳ ಮುಚ್ಚಿ ಹಾಗೆ ಬಿಡಬಾರ್ದು. ಮುಚ್ಚಳ ಮುಚ್ಚಿ ನಾವು ಹೈ ಫ್ಲೇಮಲ್ಲಿಟ್ಟು ಬೇಯಿಸಲಿಕ್ಕೆ ಇಡಬೇಕು. ಇದನ್ನು ಆಗಾಗ ಮುಚ್ಚಳ ತೆಗೆದು ಒಮ್ಮೊಮ್ಮೆ ಮಿಕ್ಸ್ ಮಾಡ್ತಾ ಇರಬೇಕು. ಮಿಕ್ಸ್ ಮಾಡದೇ ಇದ್ದರೆ ಇದು ತಳ ಹಿಡಿಯುತ್ತಾ ಹೋಗ್ತದೆ, ಅದಕ್ಕೋಸ್ಕರ ನಾನು ಹೇಳಿರುವಂಥದ್ದು. ನೋಡಿ, ಹೀಗೆ ಮುಚ್ಚಳ ಇಟ್ಟು ಬೇಯಿಸಿ. ಇದು ಬೇಯ್ ಬೇಯಲಿಕ್ಕೋಸ್ಕರ ಒಂದು ಇಪ್ಪತ್ತು ನಿಮಿಷ ಬೇಕಾಗ್ತದೆ. ಮ್ಯಾಕ್ಸಿಮಮ್ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಬೇಕು. ನೋಡಿ, ಇದು ಒಳ್ಳೆ ರೀತಿಯಲ್ಲಿ ಬೆಂದಿದೆ. ಇದಕ್ಕೆ ನಾವು ಆಲ್ರೆಡಿ ನಾವು ಪುಡಿ ಮಾಡಿ ಇಟ್ಟಿರುವಂತಹ ಮಸಾಲೆಯನ್ನು ಸೇರಿಸುವ. ನಾನಿಲ್ಲಿ ಎಲ್ಲ ಮಸಾಲೆಯನ್ನು ಪೂರ್ತಿಯಾಗಿ ಸೇರಿಸ್ತಾ ಇದ್ದೇನೆ. ನಿಮಗೆ ಇದರ ಕಲರ್ ನೋಡುವಾಗ ಅನಿಸ್ಬೋದು ಇದು ಒಳ್ಳೆ ಖಾರ ಇರ್ಬೋದು ಅಂಥೇಳಿ. ಇದು ಅಷ್ಟು ಖಾರ ಇಲ್ಲ, ಯಾಕೆ ಅಂತ ಹೇಳಿದರೆ ಇಲ್ಲಿ ನಾವು ಬ್ಯಾಡಗಿ ಮೆಣಸನ್ನು ಉಪಯೋಗಿಸಿರುವಂಥದ್ದು. ಈ ಎಲ್ಲ ಮಸಾಲೆಯನ್ನು ನಾವು ಸೇರಿಸುವ. ನೋಡಿ, ಈ ಮಸಾಲೆಯನ್ನೆಲ್ಲ ಸೇರಿಸಿದ ನಂತರ ಇದನ್ನು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಬೇಕು. ಎಲ್ಲ ಪ್ರತಿ ಮೀನಿಗೂ ಒಳ್ಳೆ ರೀತಿಯಲ್ಲಿ ಹಿಡಿಯುವಂತೆ ಮಿಕ್ಸ್ ಮಾಡಬೇಕು.
ಈ ರೀತಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ವಾಪಸ್ ಬೇಯಿಸಬೇಕು. ನೋಡಿ, ಆದರೂ ಇದರಲ್ಲಿ ಮೀನು ನೀರಿನ ಅಂಶ ಮತ್ತು ಉಂಟು. ಇದನ್ನು ನಿಮಗೆ ಬೇಕಾದರೆ ಮುಚ್ಚಳ ಓಪನ್ ಇಟ್ಟು ಕೂಡ ನಿಮಗೆ ಬೇಯಿಸ್ಬೋದು, ನೀರಿನ ಅಂಶ ಇದಕ್ಕಿಂತ ಜಾಸ್ತಿ ಇದ್ದರೆ. ನೋಡಿ, ಈ ಥರ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ತಾ ಇರಿ, ಇಲ್ಲದಿದ್ದರೆ ಅದು ತಳ ಹಿಡಿದು ಹೋಗ್ತದೆ. ನೋಡಿ, ಇದು ಒಳ್ಳೆ ಕಲರ್ಫುಲ್ಲಾಗಿ ಬಂದಿದೆ. ನಿಮಗೆ ಇಲ್ಲಿ ಬೇಕಾದರೆ ಹುಳಿ ಅಂಶ ಕಡಿಮೆ ಆಗಿದ್ದರೆ ಇಲ್ಲಿ ಬೇಕಾದರೆ ನಿಮಗೆ ಹುಳಿಯನ್ನು ಸೇರಿಸ್ಬೋದು, ಅದೇ ರೀತಿ ಉಪ್ಪನ್ನು ಕೂಡ ಸೇರಿಸ್ಬೋದು ಈ ಟೈಮಲ್ಲಿ. ಇದು ಒಳ್ಳೆ ರೀತಿಯಲ್ಲಿ ಬೇಯ್ತಾ ಉಂಟು. ನೋಡಿ, ಇದು ಒಳ್ಳೆ ರೀತಿಯಲ್ಲಿ ಬೆಂದು ರೆಡ್ ರೆಡ್ ಕಲರ್ ಆಗಿ ಒಳ್ಳೆ ಕಲರ್ಫುಲ್ಲಾಗಿ ಉಂಟು. ಇದನ್ನು ವಾಪಸ್ ಹಾಗೆ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಈ ರೀತಿಯಲ್ಲಿ ಮಿಕ್ಸ್ ಮಾಡ್ತಾ ಇರಿ. ಇದು ಮಿಕ್ಸ್ ಮಾಡಿದ ನಂತರ ಮಿಕ್ಸ್ ಮಾಡಿದ ನಂತರ ನಾವು ಇಲ್ಲಿ ತುರಿದಿಟ್ಟಿರುವಂತಹ ಅಥವಾ ಫ್ರೈ ಮಾಡಿಟ್ಟಿರುವಂತಹ ಅರ್ಧ ಗೆರಟೆಯಷ್ಟು ತೆಂಗಿನಕಾಯಿ ತುರಿಯನ್ನು ಇದಕ್ಕೆ ಸೇರಿಸುವ. ನೋಡಿ, ನಾನಿಲ್ಲಿ ಎಲ್ಲ ತೆಂಗಿನಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೇನೆ. ನಿಮಗೆ ಹೀಗೆ ದೊಡ್ಡ ದೊಡ್ಡ ಪೀಸಸ್ ಆಗಿದ್ದರೆ ಇದನ್ನೊಮ್ಮೆ ಮಿಕ್ಸಿಯಲ್ಲಿ ಹಾಕಿ ಕ್ರಷ್ ಮಾಡಿದರೆ ಸಾಕು. ನೋಡಿ, ತೆಂಗಿನಕಾಯಿ ತುರಿ ಹಾಕಿ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಬೇಕು. ಈ ರೀತಿ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ನೋಡಿ ನೋಡಿ ಈ ಥರ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿ ಪ್ರತಿ ಮೂಲೆ ಮೂಲೆಗೂ ತೆಂಗಿನಕಾಯಿ ತುರಿ ತಲುಪಬೇಕು. ಈ ರೀತಿ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿ ಅದಕ್ಕೆ ಮುಚ್ಚಳ ಮುಟ್ಟು ವಾಪಸ್ ಹಾಗೆ ಬೇಯಿಸಿ. ನೋಡಿ, ಈಗ ಒಳ್ಳೆ ಕಲರ್ಫುಲ್ಲಾಗಿ ಉಂಟು. ನೋಡಿ, bondas sukka ಆಲ್ ಆಲ್ಮೋಸ್ಟ್ ತಯಾರಾಗಿದೆ. ನೋಡಿ, bondas sukka ಆಲ್ಮೋಸ್ಟ್ ಇಲ್ಲಿ ತಯಾರಾಗಿದೆ. ಒಳ್ಳೆ ಸ್ಮೆಲ್ಲು ಕೂಡ ಬರ್ತಾ ಉಂಟು. ಮುಚ್ಚಳ ಮುಚ್ಚಿ ಕೂಡ ಬೇಯಿಸ್ಬೋದು. ನಿಮಗೆ ಇದು ಬೆಂದ ನಂತರ ನಿಮಗೆ ಇಲ್ಲಿ ಬೇಕಾದರೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಉಪಯೋಗಿ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇಲ್ಲ. ನೋಡಿ, bondas sukka is ready to serve. Very tasty and healthy bondas sukka is ready to serve.
Recipe ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.